ಸ್ವಾಮಿ,
ಸೀತಾ,
ಕಲೆಯೇ ಒಲವೇ ಹೊಸತನದಲ್ಲಿ ಆಶಾ ಜೀವನ ಶುಭ ದಿನ, ಹೊಸತನವನ್ನು ನಾ ಕಂಡಿನ ಆಶಾ ಜೀವನ ಶುಭ ದಿನ. ಸ್ವಾಮಿ,
ಸೀತಾ,
ಪಟ್ಟಣವಾಸಕ್ಕಿಂತಲೂ ಈ ಅರಣ್ಯವಾಸವೇ ಮನಸ್ಸಿಗೆ ಅದೆಷ್ಟೊಂದು ಸಂತೋಷವನ್ನು, ನೆಮ್ಮದಿಯನ್ನು ಉಂಟು ಮಾಡ್ತಿದೆ ಅಲ್ಲವೇ?
ಹೌದು ಸೀತಾ, ಇಂತಹ ಪ್ರಕೃತಿಯ ತಂಗಾಳಿಯಲ್ಲಿ ಕ್ಷಣಕಾಲ ತಣ್ಣನೆ ಬೀಸುವ ತಂಗಾಳಿಗೆ ಮೈಯೊಡ್ಡಿ ಆನಂದವನ್ನು ಪಡೆಯೋಣ.
ಹ್ಮ್
ಬಾ ಸೀತಾ. ಸೀತಾ,
ಸ್ವಾಮಿ,
ನಿನ್ನನ್ನು ನೋಡಿದರೆ ನನಗೆ ಮುರುಕು ಉಂಟಾಗುವುದು ಸೀತಾ.
ಏಕೆ ಸ್ವಾಮಿ?
ಸೀತಾ, ಹಂಸತೋಲಿಕಾ ತಲ್ಪದಲ್ಲಿ ಕುಳಿತು ಮೃಷ್ಟಾನ್ನ ಭೋಜನವನ್ನು ಸವಿಯುತ್ತಾ ಅನೇಕ ದಾಸ ದಾಸಿಯರಿಂದ ಸೇವೆ ಮಾಡಿಸಿಕೊಳ್ಳಬೇಕಾದ ನಿನ್ನನ್ನು ಈ ಕಾನನಕ್ಕೆ ಕರೆತಂದನಲ್ಲ ಎಂಬ ಬೇಸರವುದೇ
ಸ್ವಾಮಿ, ದಯಮಾಡಿ ಅಂತಹ ಮಾತುಗಳನ್ನು ಆಡಕೂಡದು. ನಿಮ್ಮ ಸಾನ್ನಿಧ್ಯ ಸೌಭಾಗ್ಯಕ್ಕಿಂತ ಅತಿಶಯವಾದ ಸೌಭಾಗ್ಯವು ನನ್ನ ಬಾಳಿನಲ್ಲಿ ಬೇರೆ ಉಂಟೆ? ಪದೇ ಪದೇ ಇಂತಹ ಮಾತುಗಳನ್ನಾಡಿ ನನ್ನ ಮನಸ್ಸನ್ನು ನೋಯಿಸಬಾರದು.
ನಿಜ ಸೀತಾ, ನಿನ್ನ ಮಾತು ಸತ್ಯ. ಹದಿನಾಲ್ಕು ವರ್ಷ ವನವಾಸವನ್ನು ಇಲ್ಲಿ ಆನಂದದಿಂದ ಕಳೆಯುವುದು ಅಲ್ಲವೇ ಸೀತಾ?
ಹಾಗೆ ಆಗಲಿ ಸ್ವಾಮಿ.
ಅದು ಸರಿ, ಫಲಗಳನ್ನು ತರಲು ಹೋದ ಲಕ್ಷ್ಮಣನಿನ್ನೂ ಬಾರದಿರಲು ಕಾರಣವೇನಿರಬಹುದು?
ನಾನು ನಮಸ್ಕರಿಸುವೆನು
ಲಕ್ಷ್ಮಣ, ಆ ಖಡ್ಗವಾವುದು?
ಅಣ್ಣ. ಸೂರ್ಯದೇವನಲ್ಲಿ ಕುರಿತು ಓರ್ವ ರಾಕ್ಷಸನು ತಪಸ್ಸನ್ನಾಚರಿಸುತ್ತನು. ಭಗವಾನ್ ಭಾಸ್ಕರನು ಆತನ ತಪಸ್ಸಿಗೆ ಮೆಚ್ಚಿ ಈ ಖಡ್ಗವನ್ನು ವರವಾಗಿ ಕೊಡುತ್ತಿದ್ದನು. ಅಷ್ಟರಲ್ಲಿ ನಾನೇ ಈ ಖಡ್ಗವನ್ನು ಪಡೆದು ಈ ಖಡ್ಗದಿಂದಲೇ ಅವನನ್ನು ಸಂಹರಿಸಿ ಬಂದಿದ್ದೇನೆ.
ಏನು ಸಮ್ಮರಿಸಿದೆಯಾ? ಬಹಳ ಸಂತೋಷ. ಅದು ನಿನ್ನ ಆತ್ಮರಕ್ಷಣೆಗಾಗಿ ನಿನ್ನ ಬಳಿಯಲ್ಲಿಯೇ ಇರಲಿ.
ಆಗಲೇ.
ಇದು ಫಲಗಳನ್ನು ಕೊಡು. ಲಕ್ಷ್ಮಣ, ನೀನು ಆ ಪಾರ್ಶ್ವದಲ್ಲಿ ಕ್ಷಣಕಾಲ ವಿಶ್ರಾಂತಿ ಹೊಂದು. ಹೋಗು ಲಕ್ಷ್ಮಣ.
ಹಾಗೆ ಆಗಲಿ.
ಜಾನಕಿ, ಫಲಗಳನ್ನು ಸ್ವೀಕರಿಸು.
ಸ್ವಾಮಿ, ಕಾಯೆ.
ಕಾಯ್ತೀನಿ
ಆ ನರಹದಮರನ್ನು ಎಷ್ಟು ಹುಡುಕಿದರೂ ಸಿಗುತ್ತಿಲ್ಲ. ಆ ನನ್ನ ಮಗನನ್ನು ಕೊಂದ ಪಾಪಿಗಳು ಎಲ್ಲೊಡಗಿರಬಹುದು? ಆ ಓ ನನ್ನ ಮಗನನ್ನು ಕೊಂದ ಪಾಪಿಗಳು ಇವರೇ ಇರಬಹುದು. ಆ ಒಳ್ಳೆಯ ಆಹಾರ. ನಾನೀಗಲೇ ಆ ರಕ್ತವನ್ನು ಹೀರಿ ಸಂತೋಷ ಪಡುತ್ತೇನೆ. ಆ ಆ ಆ ಅವನನ್ನು ವಧಿಸೋಣವೆಂದು ಹೋದರೆ ವರಿಸುವ ಆಸೆಯಾಗುತ್ತಿದೆಯಲ್ಲ. ಆ ಏನು ರೂಪು, ಏನು ಲಾವಣ್ಯ! ಆ ಆತನ ಜೊತೆಯಲ್ಲಿರುವುದು ಆಕೆ. ಆ ಆಕೆಯು ಅವನ ಜೊತೆಯಲ್ಲಿರುವಳು ಎಂದ ಮೇಲೆ ಅವನು ಅವನು ಚಿ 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 ಬಹಳ ಬಹಳ ರಸಿಕನೇ ಇರಬಹುದು. ಆ ನಾನೀತ ನಾನೀಗಲೇ ವರಿಸುವೆ, ನಾನೀತ ನಾನೀಗಲೇ. ನಾನೀತ ನಾನೀಗಲೇ ವರಿಸುವೆ, ನಾನೀತ ನಾನೀಗಲೇ. ಏನಾದರೂ ಆಗಲಿ ಏನಾದರೂ ಆಗಲಿ ನಾನೀತ ನಾನೀಗಲೇ ವರಿಸುವೆ, ನಾನೀತ ನಾನೀಗಲೇ.
ಕಲ್ಲಿನ ಬಂಡೆಯ ಮೇಲೆ ಪಲ್ಲವನೇ ಹಾಕಿಕೊಂಡು, ಕಲ್ಲಿನ ಬಂಡೆಯ ಮೇಲೆ ಪಲ್ಲವನೇ ಹಾಕಿಕೊಂಡು, ವಲ್ಲಭನ ನನ್ನ ವಲ್ಲಭನ ಪ್ರಾಣ ವಲ್ಲಭನ ಮಾಡಿಕೊಂಡು ಗಲ್ಲಕ್ಕೆ ಮುತ್ತನು ಕೊಡುವೆ. ಈ ವಲ್ಲಭನ ಮಾಡಿಕೊಂಡು ಗಲ್ಲಕ್ಕೆ ಮುತ್ತನು ಕೊಡುವೆ. ನಾನೀತ ನಾನೀಗಲೇ ವರಿಸುವೆ, ನಾನೀತ ನಾನೀಗಲೇ. ತುಂಡು ಮಲ್ಲಿಗೆಯ ಹೂವ ಮಂಡೆಯಲ್ಲಿ ಮುಡಿದುಕೊಂಡು, ತುಂಡು ಮಲ್ಲಿಗೆಯ ಹೂವ ಮಂಡೆಯಲ್ಲಿ ಮುಡಿದುಕೊಂಡು, ಗಂಡನನ್ನ ನನ್ನ ಗಂಡನನ್ನ ಪ್ರಾಣ ಗಂಡನನ್ನ ಮಾಡಿಕೊಂಡು ಗಲ್ಲವನ್ನೇ ಕುಣಿಯುವೆ. ಗಂಡನನ್ನ ಮಾಡಿಕೊಂಡು ಎಲ್ಲವನ್ನೇ ಕುಣಿಯುವೆ. ನಾನೀತ ನಾನೀಗಲೇ ವರಿಸುವೆ, ನಾನೀತ ನಾನೀಗಲೇ. ನಾನೀತ ನಾನೀಗಲೇ ವರಿಸುವೆ, ನಾನೀತ ನಾನೀಗಲೇ. ಆ ಏನು ವಯ್ಯಾರ, ಏನ್ ರೂಪು, ಏನ್ ಲಾವಣ್ಯ. ಆ ನನ್ನ ಮಗ ಒಬ್ಬನು ಹೋದರೆ ಓಯನಂತೆ. ಆ ಇವನನ್ನು ಇವನಿಂದ ನಾನು ಅಂತಹ ನೂರು ಜನ ಮಕ್ಕಳನ್ನು ಪಡೆಯುತ್ತೇನೆ. ಆ ಆಹಾ, ಈ ರೂಪದಲ್ಲಿ ನಾನು ಹೋದರೆ ನನ್ನನ್ನು ವರಿಸಲಾರವ, ವಾಸಕಿ ಬಿಡುವನು. ಆದ್ದರಿಂದ ಶಾಂಭವಿ ಮಾಯಾ ಪ್ರಸನ್ನಳಾದ ನಾನು ಹದಿನೆಂಟು ವರ್ಷದ ಹದಿನೆಂಟು ವರ್ಷದ ಕನ್ಯೆಯ ರೂಪವನ್ನು ಧರಿಸಿ ಅವನನ್ನು ಮೋಹಿಸುತ್ತೇನೆ. ಆ
ಆಹಾ, ಯೌವನವತಿಯಾಗಿ ಕಾಣುವುದರಲ್ಲಿ ಸಂದೇಹವೇ ಇಲ್ಲ. ಈತನನ್ನು ಕಟ್ಟಿಕೊಂಡು ನೂರು ಮಕ್ಕಳನ್ನು ಹಡೆಯಬೇಕೆನ್ನುವ ಆಸೆ ಇತ್ತು. ಆದರೆ ಇವನನ್ನು ನೋಡಿದರೆ ಆರು ಮಕ್ಕಳಿಗೆ ಸಾಕೋ ಎನ್ನಿಸುತ್ತಿರುವುದು. ಆಹಾ, ಎಂತಹ ರೂಪ, ಎಂತಹ ತೇಜಸ್ಸು!
ಆತನನ್ನು ನೋಡುತ್ತಿದ್ದರೆ ಒಂದು ಸಾರಿ ಬಿಗಿದಪ್ಪಲೇ ಎನಿಸುತ್ತಿರುವುದು ಈ ನನ್ನ ಹೃದಯ. ಆಗಲಿ, ಏನೇ ಆಗಲಿ, ನಾನು ವರಿಸದೇ ಬಿಡಲಾರೆನು. ನಾನೇ ಅಲ್ಲವೇ ಮೂರು ಲೋಕಕ್ಕೆಲ್ಲ ಸುಂದರಾಂಗಿಯು. ಸುಂದರಿಯಲ್ಲವೇ ಜಗದೊಳಗೆ ನಾ, ಸುಂದರಿಯಲ್ಲವೇ ಜಗದೊಳಗೆ ನಾ, ಈ ಜಗದೊಳಗೆ ಮೂ ಜಗದೊಳಗೆ, ಈ ಜಗದೊಳಗೆ ಮೂ ಜಗದೊಳಗೆ, ಸುಂದರಿಯಲ್ಲವೇ ಜಗದೊಳಗೆ ನಾ. ಚಿಕ್ಕ ವಯಸ್ಸಿನ ತಕ್ಕ ಸುಂದರ ನೀವ, ಚಿಕ್ಕ ವಯಸ್ಸಿನ ತಕ್ಕ ಸುಂದರ ನೀವ, ಅಕ್ಕರದಿಂ ಸಿಕ್ಕಿ ಹನು, ಅಕ್ಕರದಿಂ ಸಿಕ್ಕಿ ಹನು, ಭಯವಿಲ್ಲ ಮನಗೆ, ಸುಂದರಿ ಇಲ್ಲವೇ ಜಗದೊಳಗೆ ನಾ, ಜಗದೊಳಗೆ ನಾ, ಜಗದೊಳಗೆ ನಾ. ಮನೋಹರ, ಮನೋಹರ. ಹ್ಮ್ ಹ್ಮ್ ತಲ್ಲೀನನಾಗಿ ಬಿಟ್ಟಿದ್ದಾನೆ ಪಾಪ. ಅಪರೂಪಕ್ಕೆ ಸಿಕ್ಕಿದ್ದಾಳೋ ಏನೋ ಅವಳು ನನ್ನ ಹಾಗೆ. ಮನೋಹರ, ಅಪ್ಪ ಹರಹರ, ಸ್ವಲ್ಪ ನೀನು ಬೇಗ ಬರಬರ. ಸ್ವಲ್ಪ ಕಾಲ ನನ್ನ ಹತ್ತಿರವೂ ಆ ಚೇಷ್ಟೆಗಳಾಗಲಿ. ಬರಬರ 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 ಬ ರ ರ. ಮನೋಹರ,
ಯಾರಮ್ಮ ನೀನು?
ಆ
ನಿನ್ನ ದೇಶವಾವುದು? ನಿನ್ನ ಹೆಸರೇನು? ಇಲ್ಲಿಗೇಕೆ ಬಂದೆ?
ಅದಕ್ಕೆ ಬಂದೆ.
ಅದಕ್ಕೆ ಎಂದರೆ
ಆಗಲೇ ನೀವಿಬ್ಬರು ಚಲ್ಲಾಟ ಚಲ್ಲಾಟ, ಹುಡುಗಾಟ ಹುಡುಗಾಟ.
ಇದೇನು ಸೀತಾ?
ಹ್ಞೂ ಕಣೆ.
ಅವಳಿಗೆ ಸೀತವೇ ಈ ಘೋರಾರಣ್ಯದಲ್ಲಿ?
ಹೋಗಲಿ, ನೀನು ಯಾರು?
ಇದು ಯಾರು?
ನನ್ನಿಂದ ಏನಾಗಬೇಕು?
ಅದಾಗಬೇಕು.
ಅದು ಎಂದರೆ ಏನು?
ಅದು ಅದು
ಅದು ನನ್ನಿಂದ ಸಾಧ್ಯವಿಲ್ಲ.
ಯಾವುದು?
ಅದೇನೋ ಇದು ಎಂದಿರಲ್ಲ,
ಹಾಗೆಂದರೇನು? ಅದು ಸ್ವಲ್ಪ ನನ್ನ ಕಣ್ಣು ಒಂದೊಂದು ಹಾಗನ್ನಿಸುತ್ತದೆ. ಮುಚ್ಚುವುದು ಬಿಡುವುದು ಮುಚ್ಚುವುದು ಬಿಡುವುದು ಹಾಗೆ.
ನನಗೊಂದೂ ಅರ್ಥವಾಗುತ್ತಿಲ್ಲ. ಅರ್ಥವಾಗುವ ರೀತಿಯಲ್ಲಿ ಬಿಡಿಸಿ ಹೇಳಿದರೆ ಅದೇನೆಂದು ಕೇಳಬಹುದು.
ನೀನು ಯಾರು?
ನೀನು ಯಾರು? ಇಲ್ಲಿಗೆ ಏಕೆ ಬಂದೆ?
ಅಯ್ಯೋ, ಅದನ್ನು ಹೇಳಲೇಬೇಕೇನು?
ಹೌದು,
ನಾನು ಲಂಕಾಧಿಪತಿಯಾದ ರಾವಣೇಶ್ವರನ ಸಹೋದರಿಯು. ನನ್ನ ಹೆಸರು ಶೂರ್ಪನಖ ನಕ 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 ಎನ್ನುವರು.
ಅಂದರೆ ನೀನು ರಕ್ಕಸಿಯೇ?
ಹಾಗೆ ಕಾಣುತ್ತಿರುವೇನೆ.
ಇಲ್ಲಿಗೆ ಏಕೆ ಬಂದೆ? ನನ್ನಿಂದ ಏನಾಗಬೇಕು?
ಮನೋಹರ, ಈ ನಿನ್ನ ರೂಪವನ್ನು ನೋಡಿ ಮೋಹಿತಳಾಗಿ ಮನಸೋತು ನಿನ್ನಲ್ಲಿಗೆ ಬಂದಿರುವೆನು ಪ್ರಿಯ. ತಡ ಮಾಡಬೇಡ, ಮುಹೂರ್ತವು ಮೀರಿ ಹೋದರೆ ವಿಘ್ನಗಳು ಹೆಚ್ಚಾಗುವುವು. ಬಾ, ಬೇಗನೆ ಮದುವೆಯಾಗು, ಮೋಹಿಸು, ಚುಂಬಿಸು.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಏಕೆ?
ಇದು ನನ್ನ ಪತ್ನಿಯು ಇಲ್ಲಿಯೇ ಇರುವಳು. ಆದ್ದರಿಂದ ನಿನ್ನನ್ನು ವಿವಾಹವಾಗಲು ಸಾಧ್ಯವಿಲ್ಲ, ಮೋಹಿಸಲು ಸಾಧ್ಯವಿಲ್ಲ.
ಓಹೋ, ಅವಳು?
ನನ್ನ ಪತ್ನಿ.
ಅಯ್ಯೋ, ನಿನ್ನ ಪತ್ನಿ?
ಹೌದು,
ಎಷ್ಟು ಮುದ್ದಾಗಿ ಹೇಳುತ್ತಿರುವೆ. ಪತ್ನಿ ಇರಲಿ ಬಿಡು, ಆ ಪತ್ನಿಯೂ ಇರಲಿ, ಈ ಪತ್ನಿಯೂ ಇರಲಿ. ಅವಳದು ಎಡಭಾಗ, ನಂದು ಬಲಭಾಗ. ಹೋಗಲಿ ಬಿಡು. ನೀನು ಯಾರು? ಈ ಘೋರಾರಣ್ಯಕ್ಕೆ ಬರಲು ಕಾರಣವೇನು? ನಿನ್ನ ನಾಮಾಂಕಿತವೇನು? ಕೊಡೆಯವ, ಹೆದರಬೇಡ, ಹೆದರುವುದು ಮುಂದಿದೆ, ಅದೇನು ಹೇಳಿಬಿಡು. ನೀನು ಯಾರು? ನಿನ್ನ ಹೆಸರೇನು? ನಿನ್ನ ದೇಶ ಯಾವುದು? ಇಲ್ಲಿಗೆ ಬರಲು ಕಾರಣವೇನು?
ನಾನು ಅಯೋಧ್ಯೆಯ ಅರಸು ದಶರಥ ರಾಜನ ಸುಪುತ್ರ ಶ್ರೀರಾಮಚಂದ್ರ.
ರಾಮ ರಾಮ ಪಂಗನಾಮ.
ಅದರಲ್ಲಿ ನಿನಗೆ ನನ್ನಿಂದ ಏನಾಗಬೇಕು?
ಹ, ಮದುವೆಯಾಗಬೇಕು.
ಅದು ಸಾಧ್ಯವಿಲ್ಲ ಎಂದು ಹೇಳಿದನಲ್ಲ. ನನ್ನ ಪತ್ನಿ ಇಲ್ಲಿಯೇ ಇರುವಳು, ಸಾಧ್ಯವಿಲ್ಲ,
ಅವಳೂ ಇರಲಿ, ಹಿಂದೆ ಇನ್ನೊಬ್ಬಳೂ ಇರಲಿ, ಮುಂದಿನ್ನೊಬ್ಬಳೂ ಇರಲಿ, ನಾನು ಇರುತ್ತೇನೆ, ನನಗೇನು ಬೇಸರವಿಲ್ಲ.
ಅದು ಸಾಧ್ಯವೇ ಇಲ್ಲ.
ಏಕೆ? ಏಕೆ? ಕಾರಣವೇನು?
ನಾನು ಏಕಪತ್ನಿ ವ್ರತಸ್ಥನು,
ಏಕ
ಆದ್ದರಿಂದ ನಿನ್ನನ್ನು ವಿವಾಹವಾಗಲು ಸಾಧ್ಯವೇ ಇಲ್ಲ.
ಏಕ ಏಕ.
ಓಹೋ, ನೀನು ವಿವಾಹವಾಗಬೇಕೆಂದು ಬಹು ಆತುರದಿಂದಿರುವೆ ಎಂದು ತೋರುತ್ತಿರುವುದು.
ಹ್ಮ್, ಅದಕ್ಕೆ ಬಂದಿರುವುದು.
ಏಕೆ ನಿನಗಿನ್ನೂ ವಿವಾಹವಾಗಿಲ್ವೇ?
ಅಯ್ಯೋ, ಆಗಿತ್ತು ಆಗಿತ್ತು.
ಹಾ, ಮತ್ತೇಕೆ ವಿವಾಹ?
ಗಂಡ ಸತ್ತು ಹೋದನಲ್ಲ. ಯುದ್ಧ ಭೂಮಿಯಲ್ಲಿ ಆಕಸ್ಮಿಕವಾಗಿ ನಮ್ಮಣ್ಣನೇ ನನ್ನ ಗಂಡನನ್ನು ಕೊಂದು ಹಾಕಿಬಿಟ್ಟ. ನಾನು ಹೆಣ್ಣಲ್ಲವೇ? ಮಾಂಸಗಳನ್ನು ತಿನ್ನುವುದಿಲ್ಲವೇ? ದೇಹಕ್ಕೆ ರುಚಿ ಬೇಡವೇ? ಈ ಘೋರಾರಣ್ಯದಲ್ಲಿ ನಿನ್ನಂಥ ಸುಂದರಾಂಗನನ್ನು ಇಲ್ಲಿಯವರೆಗೂ ನಾನು ಎಲ್ಲಿಯೂ ಕಂಡಿಲ್ಲ. ಅಂದ ಮೇಲೆ ನಾನು ಬಿಡುವೆನೆ? ಆಹಾ, ಎಂತಹ ಕಣ್ಣು, ಎಂತಹ ಮೂಗು, ಎಂತಹ ತುಟಿ.
ನೋಡಮ್ಮ, ನೋಡ್ತಾಯಿ,
ತಾಯಿ ಬೇಡ, ತಾಯಿ ಎಂದರೆ ಇರುವುದೆಲ್ಲ ತಣ್ಣಗಾಗಿ ಬಿಡುತ್ತದೆ.
ನಾನು ಏಕಪತ್ನಿ ವ್ರತಸ್ಥನು.
ಪರಸ್ತ್ರೀಯರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ.
ಆ
ಪರಸ್ತ್ರೀಯರು ನನಗೆ ಸಹೋದರಿಯರ ಸಮಾನ.
ಅಬ್ಬಬ್ಬಾ, ಕರ್ಣ ಕಠೋರವಾದ ಮಾತಿದು. ಕಣ್ಣುಗಳೆಲ್ಲ ಅವಳಿಗೆ ಕೊಟ್ಟು ಬಿಡು, ಮಿಕ್ಕಿದ್ದು ನನಗೆ ಕೊಡು.
ಸರಿ ಸರಿ, ನೀನು ವಿವಾಹವಾಗಬೇಕೆಂದು ಬಹು ಕಾತುರದಲ್ಲಿರುವೆ.
ಓಹೋ,
ನಾನು ಇಲ್ಲಿಗೆ ನಾನೋರ್ವನೇ ಬಂದೆ.
ಮಾತ್ರ ಬೇಕು, ಅವನಿಗೆ ಬೇಡ. ಪಾಪ ಅವನು ಎಷ್ಟು ವಿರಹ ಪೀಡಿತನಾಗಿದ್ದಾನೋ ಏನೋ ನನ್ನ ಹಾಗೆ. ಹೇಳುವುದರಲ್ಲೂ ಸತ್ಯವಿದೆ. ಸುಮ್ಮನೆ ಅಲ್ಲಿಗೆ ಹೋಗಿ ಅವನನ್ನು ಪ್ರಾರ್ಥಿಸಿದರೆ ಅವನು ಹಿಂದೆ ಮುಂದೆ ನೋಡದೆ ಬಿದ್ದು ಬಿಡುತ್ತಾನೆ. ಇದು ತುಂಬ ಅನ್ಯಾಯವಲ್ಲವೇ? ಪಾಪ ಅವನ ಗತಿ ಏನಾಗಿರ್ಬೋದು?
ಅವನ ಗತಿ ಏನೂ ಆಗಿಲ್ಲ. ನಿಮಗೆ ವಿವಾಹವೂ ಬೇಕು ತಾನೆ?
ಆಗಬೇಕು
ಹಾಗಿದ್ದರೆ ಅವನ ಬಳಿಗೆ ಹೋಗಿ ನಿಮ್ಮ ಇಷ್ಟಾರ್ಥವು ನೆರವೇರುತ್ತದೆ.
ಅಂದ್ರೆ ನಿನ್ನ ಹತ್ತಿರ ಇಲ್ಲ, ಮದುವೆಯಾಗುವ ಮನಸ್ಸಿಲ್ಲ.
ಇಲ್ಲ, ನಾನು ಏಕಪತ್ನಿ ವ್ರತಸ್ಥನು ಎಂದು ಆಗಲೇ ಹೇಳಿದನಲ್ಲ.
ಇಲ್ಲ, ಹೋಗಲಿ ಬಿಡು, ಹೇಗೂ ನಿನ್ನ ತಮ್ಮನಿದ್ದಾನಲ್ಲ, ಸರಿ ಮಾಡಿಕೊಳ್ಳುತ್ತೇನೆ.
ಹೌದು, ದಯಮಾಡಿ ಆ ಕೆಲಸವನ್ನು ಮಾಡಿ.
ಬರಲೇನೆ ನನ್ನ ಸವತಿಯೇ. ಅಯ್ಯೇ, ಬಾಯಿ ಬಿಟ್ಟರೆ ಮುತ್ತು ಉದುರುವುದು ಇವಳಿಗೆ. ಇಷ್ಟು ಹೊತ್ತು ಅಲ್ಲಿ ಮಾತ್ರ ಚಲ್ಲಾಟ, ಇಲ್ಲಿ ಮಾತ್ರ ಮೂಗಾಟ. ಮನೋಹರ, ಮನೋಹರ, ತಂಗಾಳಿ ಬೀಸಿದೆ ತಂಪನ್ನು ಚೆಲ್ಲಿದೆ, ತಂಗಾಳಿ ಬೀಸಿದೆ ತಂಪನ್ನು ಚೆಲ್ಲಿದೆ, ಎಲ್ಲೆಲ್ಲಿ ನೋಡಿದರ ನಂದ ತುಂಬಿದೆ, ಎಲ್ಲೆಲ್ಲಿ ನೋಡಿದರ ನಂದ ತುಂಬಿದೆ. ಈ ಸುಂದರಾಂಗನನ್ನು ಎಲ್ಲಿಂದ ಹುಡುಕಲಪ್ಪ? ಹ್ಮ್, ಇದೇನು ನನಗೆ ಹೊಸದೇ? ಮುಂದೆ ಸಾಗಿ ನೋಡುತ್ತೇನೆ.
ಇದೇನು ಹಿಂದಿನಿಂದಲೇ ಇಷ್ಟೊಂದು ಅಂದವಾಗಿ ಕಾಣುತ್ತಿದೆಯಲ್ಲ ಇವನದು, ಮುಂದಿನಿಂದ ಹೇಗೆ ಕಾಣಬೇಕು? ಹಿಂದೆ ನೋಡಿದ ಮೇಲೆ ಮುಂದೆ ಬಿಡುತ್ತೇನೆಯೇ? ಅಲ್ಲಿಯೂ ನೋಡಿಯೇ ತೀರುತ್ತೇನೆ. ಅಬ್ಬಾ, ಇವನೆಂಥ ಸುಂದರ ಅಂಗನು! ಅವನು ಹೇಳಿದ ಹಾಗೆ ಇವನು ಸುರಸುಂದರನೇ. ಅವನು ಕರ್ರಾಗಿರುವನು, ಇವನು ಕೆಂಪಗಿರುವನು. ಇವನೇ ನನಗೆ ತಕ್ಕ ಜೋಡಿಯು. ಎಂತಹ ಸುಂದರಾಂಗನು ಇವನು! ಈ ಸುಂದರ ಚಂದದ ಆಕಾರ, ಈ ಸುಂದರ ಚಂದದ ಆಕಾರ, ಈ ಸುಂದರ ಮಾರನೋ ಮನೋಜ್ಞ, ಮಾರನೋ ಮನೋಜ್ಞ ಧೀರನೋ ನ ಕಾಣೆ. ಸುಂದರ ಚಂದದ ಆಕಾರ, ಈ ಸುಂದರ ಚಾರು ರೂಪದ ಸಾರವೆಲ್ಲವಾ, ಚಾರು ರೂಪದ ಸಾರವೆಲ್ಲವಾ, ಚಾರು ರೂಪದ ನೀಡಿರೈ ಮನಕ್ಕೆ, ನೀಡಿರೈ ಮನಕ್ಕೆ ಧೀರನೋ ನ ಕಾಣಿ. ಸುಂದರ ಚಂದದ ಆಕಾರ, ಈ ಸುಂದರ, ಈ ಸುಂದರ. ಮನೋಹರ, ಮನೋಹರ,
ಯಾರು ನೀನು? ಯಾರು ನಿನ್ನ ಮನೋಹರ?
ನೀನು ನೀನೇ.
ಯಾರಮ್ಮ ನೀನು?
ಎಲ್ಲಿಂದ ಬಂದಿದೆ?
ಅಬ್ಬಬ್ಬಾ, ಎಲ್ಲರೂ ಎಲ್ಲಿಂದ ಬಂದಿರುವರೋ ಅಲ್ಲಿಂದನೇ. ಅಲ್ಲೂ ಅದೇ ಮಾತು, ಇಲ್ಲೂ ಅದೇ ಮಾತು. ಮನೋಹರ,
ಯಾರು ನೀನು ಶುಭಾಂಗಿ? ಏನಾಗಬೇಕು ನನ್ನಿಂದ? ನಿನ್ನ ದೇಶವ್ಯಾವುದು? ನಿನ್ನ ಹೆಸರೇನು?
ನಾನೇ ಲಂಕಾಧಿಪತಿಯಾದ ರಾವಣೇಶ್ವರನ ಸಹೋದರಿಯು. ನನ್ನ ಹೆಸರು ಹೇಳಲೇ ಹೇಳಲೇ?
ಹೇಳುವಂತಳಾಗು.
ನಕ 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 ಶೂರ್ಪನಕ ಎನ್ನುವರು.
ಓಹೋ, ಲಂಕಾಧೀಶ್ವರನ ಸುಪತ್ರಿ ಸಹೋದರಿ ಶೂರ್ಪನಖನೇ?
ಸಹೋದರಿ ಹಾ ಹಾ.
ಓಹೋ, ರಾಕ್ಷಸ ವಂಶಕ್ಕೆ ನಿನ್ನನ್ನು ವರಿಸಲಾಗಲ್ಲ.
ಯಾಕೆ ಹಾಗೇನು ಏನಾದರೂ ಕಾಣುತ್ತಿರುವುದೇ? ನನ್ನಿಂದ ಏನಾಗಬೇಕು?
ನನ್ನಿಂದ ಏನಾಗಬೇಕೀಗ?
ಇಲ್ಲಿಗೆ ಬರಲು ಕಾರಣವೇನು?
ಇಲ್ಲಿಗೆ ಬರಲು ಕಾರಣವೇನು
ನೀನೇ ಕಾರಣನು. ಅದು ಹೇಗೆ ಅಂದರೆ ಈ ನಿನ್ನ ರೂಪಕ್ಕೆ ನೋಡು ನೋಡು, ಆಕಾಶದಂತ ನಿನ್ನ ಮುಖಕಮಲದಲ್ಲಿ ಕಾಮನ ಬಿಲ್ಲಿನಂತಹ ಹುಬ್ಬುಗಳು, ನಕ್ಷತ್ರಂತಹ ಕಣ್ಣುಗಳು, ಸಂಪಿಗೆ ಎಳೆಯಂತಹ ಮೂಗು, ತೊಂಡೆ ಹಣ್ಣಂತಹ ತುಟಿಗಳು, ವಿಶಾಲವಾದ ಎದೆಯು, ದುಂಡನೆಯ ಹೊಟ್ಟೆಯು, ಅದು ಇದು ಎಲ್ಲ ನೋಡಿ ಮೋಹಿತಳಾಗಿದ್ದೇನೆ.
ಅಂದರೆ
ಬಾ ಮೋಹಿಸು, ಓಡೋಡ್ರಿ ಮೋಹಿಸು.
ನಿಲ್ಲಿ, ನಾನಿಲ್ಲಿ ನಾನು ಹೋರ್ಬನೆ ಬಂದಿಲ್ಲ.
ಹ್ಮ್
ನಮ್ಮಣ್ಣ ಶ್ರೀರಾಮಚಂದ್ರ ಬಂದಿರುವನು. ಅವನ ಆತನ ಆಜ್ಞೆಯನ್ನು ಹೊರತು ನಾನು ಏನು ಮಾಡುವಾಗಿಲ್ಲ. ನೀನು ಆತನ ಬಳಿಗೆ ಹೋದರೆ ನಿನ್ನ ಕಾರ್ಯವಾದಂತೆ.
ಅಂದರೆ ಆತನ ಆಜ್ಞೆ ಇಲ್ಲದೆ ನೀನು ಏನು ಮಾಡುವುದಿಲ್ಲ.
ಇಲ್ಲ,
ಇದು ಶತಸಿದ್ಧ.
ಹೌದು,
ಇದು ಮಾಡುವುದಿಲ್ಲ.
ಆ ಮಾಡುವುದಿಲ್ಲ.
ಅದು
ಅದು ಇದು ಯಾವುದನ್ನು ಮಾಡುವುದಿಲ್ಲ.
ಅಯ್ಯೋ, ನೀನು ಅದಕ್ಕೆ ಒಣಗಿ ಹೋಗುತ್ತಿದ್ದೀಯ ನೋಡು. ಅವನಂತೂ ಯಾರಿಗೂ ಹೇಳುವುದಿಲ್ಲ, ಕೇಳುವುದಿಲ್ಲ, ಆನಂದವಾಗಿದ್ದಾರೆ. ನೀನೆಲ್ಲ ಹೇಳಬೇಕಲ್ಲ. ಒಳಗೊಳಗೆ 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 ಕೊರಗಿ ಹೋಗುತ್ತಿದ್ದೀಯ. ಈಗೇನು ಹೇಳಿಬಿಡು, ಮದುವೆ ಆಗುವೇ ಇಲ್ಲವೋ?
ನೀನು ಶ್ರೀರಾಮಚಂದ್ರನ ಬಳಿಗೆ ಹೋಗು, ಅವನು ನಿನ್ನ ವರಿಸುತ್ತಾನೆ.
ಅಯ್ಯೋ, ಮೊದಲು ನಾನು ಅಲ್ಲಿಗೆ ಹೋಗಿದ್ದು.
ಓ, ನೀನು ನನ್ನ ಅತ್ತಿಗೆಮ್ಮ?
ನಮಸ್ಕಾರ ನಮಸ್ಕಾರನಪ್ಪ. ಸುಮ್ಮನೆ ಹೋಗಿದ್ದೇನೆ, ಅಲ್ಲೇನು ಕೆಲಸ ಕಾರ್ಯ? ಹ್ಞೂ, ಸುಮ್ಮನೆ ಹೋಗಿಬಿಟ್ಟರೆ ಅತ್ತಿಗೆ ಆಗಿಬಿಡುತ್ತೇನೆಯೇ. ನಿಮ್ಮಣ್ಣನು ಏನು ಹೇಳಿದನು ಗೊತ್ತೇ? ನಾನು ಏಕಪತ್ನಿವ್ರತಸ್ಥನು, ಪರಸ್ತ್ರೀಯರನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಆ ಪಾರ್ಶ್ವದಲ್ಲಿ ಹೋದರೆ ನನ್ನ ಸಹೋದರನು ಸುಂದರನಾಗಿ ಒಂಟಿಯಾಗಿರುವನು, ನಿನ್ನ ಕಾರ್ಯವು ನೆರವೇರುವುದು ಎಂದು ಹೇಳಿ ಇಲ್ಲಿಗೆ ಕಳಿಸಿರುವನು. ಬಾ, ತಡ ಮಾಡಬೇಡ ಬಾ.
ಹಾಗೆ ಹೇಳಿದನೇನು?
ಹ್ಮ್
ನಾನು ಅವನ ಆಜ್ಞಾಧಾರಕ, ಅವನ ಆಜ್ಞೆ ಇಲ್ಲದೆ ಏನು ಮಾಡುವಾಗಿಲ್ಲ. ನೀನು ಅವನ ಬಳಿಗೇ ಹೋಗು. ಏನಾದರೂ ಗುರುತನ್ನು ತೆಗೆದುಕೊಂಡು ಬಾ, ಆಮೇಲೆ ನಾನು ನಿನ್ನ ವರಿಸುತ್ತೇನೆ.
ಓಹೋ, ಗುರುತನ್ನು ತಂದರೆ ಮದುವೆಯಾಗುವೆಯಾ? ಇಲ್ಲದಿದ್ದರೆ ಇಲ್ಲ
ಇಲ್ಲ,
ಇಲ್ಲ ಇಲ್ಲ.
ಹ್ಮ್, ಹೊಟ್ಟೆಗೆ ಹಿಟ್ಟಿಲ್ಲವೇನೋ ಪಾಪ, ಒಣಗಿ ಹೋಗಿದೆ. ಇನ್ನೇನು ಇಲ್ಲ ಅನ್ನಲು ಬರುವುದೇ ಇಲ್ಲ, ಏನು ಮಾಡಲು ಸಾಧ್ಯ? ಆಗಲಿ ಸರಿ, ಹಾಗಿದ್ದರೆ ನಿಮ್ಮಣ್ಣನಿಂದ ಗುರುತನ್ನು ತರುತ್ತೇನೆ. ನೀನು ಇಲ್ಲಿಯೇ ಇರು, ಎಲ್ಲಿಯೂ ಹೋಗಬೇಡ, ತಿಳಿಯಿತೆ?
ಜಾಗ್ರತೆಯಾಗಿ ಹೊರಡು.
ಮನೋಹರ, ಮನೋಹರ!
ಪ್ರಾಣೇಶ್ವರ, ಈ ಗ್ರಹಚಾರವು ಇತ್ತಲೇ ಒಕ್ಕರಿಸಿದಂತೆ ಕಾಣುತ್ತದೆ.
ಅಯ್ಯೋ ಗ್ರಹಚಾರವೇ!
ಎಲ್ಲ ನನ್ನ ಸವತಿಯೇ, ನನ್ನನ್ನೇ ಏನೋ ಅನ್ನುತ್ತಿದ್ದಾಳಲ್ಲ, ಇವಳನ್ನು ಒಂದೇ ಬಾರಿಗೆ ನುಂಗಿ ಬಿಡಲೇ? ಕೆಲಸವೇ ಕೆಟ್ಟು ಹೋಗುವುದು. ಮದುವೆಯಾದ ಮೇಲೆ ಒಬ್ಬನನ್ನು ಒದಿಸಿ ಅವಳನ್ನು ಭಕ್ಷಿಸಿ ಒಬ್ಬನನ್ನು ಮದುವೆ ಆಗುವುದು. ಮನೋಹರ!
ಏಕಮ್ಮ, ಲಕ್ಷ್ಮಣನು ಸಿಗಲಿಲ್ಲವೇ?
ಅಯ್ಯೋ, ಸಿಕ್ಕಿದ್ದು ಆಯಿತು, ಎಲ್ಲ ಆಯಿತು, ಬಾ.
ಏನು ಹೇಳಿದ?
ಏನಾದರೂ ಹೇಳಲಿ, ಅವನಿಗಿಂತ ನೀನೇ ಮೇಲು. ಏಕೆಂದರೆ ಪಾಪ ಮೆತ್ತಗಿದ್ದೀಯ, ಅನುಭವಸ್ಥ ಬೇರೆ, ಹೆಂಗೋ ಆಗಿಬಿಡುತ್ತದೆ. ಸುಮ್ಮನೆ ನೀನೇ ಮದುವೆ ಆಗಿಬಿಡಪ್ಪ, ಅವನ ಸವಾಸವೇ ಬೇಡ.
ಅದು ಸಾಧ್ಯವಿಲ್ಲಮ್ಮ. ಲಕ್ಷ್ಮಣನು ಏನು ಹೇಳಿದ ಅದನ್ನು ತಿಳಿಸು.
ಅಯ್ಯೋ, ಅವನು ಒರಟನು, ಕೋಪಿಷ್ಟನು, ಏಕೋ ನನಗೂ ಅವನಿಗೂ ಸರಿ ಹೋಗುತ್ತಿಲ್ಲ.
ಅದೇನಾದರೂ ಆಗಿದ್ರಲ್ಲಿ ಅವನು ಏನು ಹೇಳಿದ ಅದನ್ನು ಮಾತ್ರ ತಿಳಿಸು.
ಅಯ್ಯೋ, ಹೇಳಿದರೆ ನನಗೂ ನಾಚಿಕೆ ಆಗುವುದು, ನಿನಗೂ ನಾಚಿಕೆ ಆಗುವುದು. ಹ್ಮ್
ಹೌದೇ?
ಹ್ಮ್ ಹ್ಮ್ ಸತ್ಯವಾಗಿಯೂ.
ಆ ರೀತಿ ಹೇಳಿದನೆ? ಅದೇನೆಂದು ಹೇಳಿದ?
ನಿನ್ನ ಆಜ್ಞೆ ಇಲ್ಲದೆ ಅವನೇನೋ ಮಾಡುವುದಿಲ್ಲವಂತೆ. ನಿಜವೇ?
ಹೌದು,
ಇದು ನಿನ್ನ ದುರುದ್ದೇಶ ಅಲ್ಲವೇ?
ಅವನು ನನ್ನ ಆಜ್ಞೆ ಇಲ್ಲದೆ ಏನನ್ನೂ ಮಾಡುವುದಿಲ್ಲ.
ಛೇ ಛೇ, ಇಂಥ ಅಣ್ಣನು ಇರಬಾರದು. ನಿನಗೆ ಮಾತ್ರ ಯಾರು ಹೇಳುವುದು ಬೇಡ, ಅವನಿಗೆ ಮಾತ್ರ ಹೇಳಬೇಕೆ?
ಆ ರೀತಿಯಲ್ಲ, ಆತನು ನನ್ನ ಮೇಲೆ ಇಟ್ಟಿರುವ ಭಕ್ತಿ ಅಷ್ಟೇ.
ನೀನ್ಯಾರ ಮೇಲಿಟ್ಟಿರುವೆ ಭಕ್ತಿ? ನನ್ನ ಮೇಲಿಡು ನೋಡು. ನೀನು ಒಂದು ಸಾರಿ ಇಟ್ಟು ನೋಡು ಭಕ್ತಿ,
ನೋಡಮ್ಮ, ನಿನ್ನ ಮೇಲೆ ಭಕ್ತಿಯೂ ಬೇಡ, ನಿನ್ನ ಮೇಲೆ ಭಕ್ತಿಯೂ ಬೇಡ, ಏನೂ ಬೇಡ.
ಅದರ ಕಥೆಯೇ ಬೇರೆ.
ಆ ಲಕ್ಷ್ಮಣನು ಏನು ಹೇಳಿದ ಅಷ್ಟನ್ನು ತಿಳಿಸು.
ಹ, ನಿನ್ನ ಆಜ್ಞೆ ಇಲ್ಲದೆ ಅವನೇನು ಮಾಡುವುದಿಲ್ಲವಂತಪ್ಪ. ನಮ್ಮಣ್ಣನ ಇಂದ ಏನಾದ್ರು ಗುರುತನ್ನು ತಂದರೆ ಆಗ ಮದುವೆ ಆಗುತ್ತೇನೆ ಅಂತ ಹೇಳಿಬಿಟ್ಟ.
ಹೌದೇ?
ಹ್ಮ್, ಅಯ್ಯೋ ಹೌದು, ಸಂತೋಷವೇ.
ಗುರುತು ಕೇಳಿದನೆ?
ಹ್ಮ್,
ಸರಿ ಸರಿ, ಹಾಗಾದರೆ ನಿನಗೆ ಗುರುತನ್ನು ಕೊಡುತ್ತೇನೆ.
ಅಯ್ಯೋ ಕೊಡಪ್ಪ ಬೇಗ.
ಅದು ಕೊಡುವುದಲ್ಲ, ಬರೆಯುವುದು.
ಮತ್ತೆ ಬರೆಯುವುದು ಎಲ್ಲಿ?
ಹೌದು, ನಿನ್ನ ಬೆನ್ನಿನ ಮೇಲೆ.
ಆಹಾ, ಅಕಟಕಟ.
ಏನು ಸೀತಾ ಇದು?
ಬೇಡ, ಅಲ್ಲಿ ಬೇಡ.
ಮತ್ತಿನ್ನೆಲ್ಲಿ?
ನಾನು ಹೇಳಿದ ಕಡೆ ಬರೆಯುತ್ತೇನೆಂದು ನೀನು ವಾಗ್ದಾನವನ್ನು ಕೊಟ್ಟರೆ ಆಗ ಹೇಳುತ್ತೇನೆ.
ಇಲ್ಲ ಇಲ್ಲ ಇಲ್ಲ, ಅದು ಸಾಧ್ಯವಿಲ್ಲ, ಅದು ಸಾಧ್ಯವಿಲ್ಲ.
ಮತ್ತೆ
ನಾನು ಬೆನ್ನಿನ ಮೇಲೆಯೇ ಬರೆಯುತ್ತೇನೆ.
ಮತ್ತೇಕೆ ಕೇಳಿದೆ ಎಲ್ಲಿ ಬರೆಯಬೇಕು?
ನೀವು ಹೇಳಿದ್ದಕ್ಕೆ ನಾನು ಕೇಳಿದೆನಷ್ಟೇ.
ನನಗೆ ಅಲ್ಲೆಲ್ಲ ಬರೆಸ್ಕೊಂಡು ಅಭ್ಯಾಸ ಇಲ್ಲಪ್ಪ. ಅದೇ ಬರೆಯುವುದು ಬರೆಯುತ್ತೀಯ, ಸ್ಥಳ ನೋಡಿ ಬರೆ, ಸುಮ್ಮನೆ ಹಿಂದೆ ಬರೆದು ಬಿಟ್ಟರೆ ನೀನು.
ನಿನಗೆ ಕುರುವು ಬೇಕೋ ಬೇಡವೋ?
ಬೇಕು.
ಹಾಗಾದ್ರೆ ನಾನು ಹೇಳಿದಂತೆ ಕೇಳಬೇಕು, ತಿಳಿಯಿತೆ?
ಸರಿ, ಕೇಳುತ್ತೇನೆ, ತೊಂದರೆ ಏನಿಲ್ಲ. ನನಗೂ ಬಹಳ ಅವಸರವಾಗಿರುವುದು, ಮದುವೆಯಾಗಲೇಬೇಕು, ಮುಹೂರ್ತ ಮೀರಿ ಹೋಗುವುದು. ಮುಂದೆಲ್ಲಾದ್ರೂ ಬರೆ, ನಾನು ಓದಿಕೊಂಡು ಹೋಗುತ್ತೇನೆ.
ಇಲ್ಲ, ಆ ಕುರುಹನ್ನು ಮುಂದೆ ಬರೆಯಬಾರದು. ಏಕೆ ಗೊತ್ತೇ?
ಏಕೆ?
ಆ ಕುರುಹನ್ನು ಸ್ತ್ರೀಯರು ನೋಡಬಾರದು,
ಮತ್ತಾರು ನೋಡಬೇಕು?
ಲಕ್ಷ್ಮಣನು ಮಾತ್ರ ನೋಡಬೇಕು.
ಆಹಾ
ಹಾ, ಆದ್ದರಿಂದ ಹಿಂದಿರುಗಿ ನಿಂತರೆ ನಾನು ಬೆನ್ನಿನ ಮೇಲೆ ಕುರುಹನ್ನು ಬರೆಯುತ್ತೇನೆ.
ಹಾ ಹಾ, ಬರೆಯಪ್ಪ, ಬರೆ.
ಹಿಂದಿರುಗಿ ನಿಲ್ಲಿ.
ಪಾಪ, ನಿನಗೆ ಮುಂದೆ ಬರೆದ ಅಭ್ಯಾಸವಿಲ್ಲವೇನೋ, ಹಿಂದೆ ಬರೆ. ನಿಮ್ಮ ಗುರುಗಳು ಹಿಂದೆಯೇ ಬರೆಯುವುದು ಹೇಳಿಕೊಟ್ಟಿದ್ದಾರಲ್ಲವೇ, ಬರೆ.
ನನಗೆ ಹೇಗೆ ಬರೆಯಬೇಕೆಂದು ನನಗೆ ಗೊತ್ತಿದೆ, ತಾವು ಹಿಂದೆ.